Om Ganesha. ಇವತ್ತು ಟಾಪಿಕ್ ಬಂದು ನೀವು ಮೀನರಾಶಿನ ಯಾವ ಫೀಲ್ಡಲ್ಲಿ ಕೆಲಸ ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಸೊ ನೀವು ಮೀನರಾಶಿ ಆಗಿದ್ದೆ ಈ ವಿಡಿಯೋ ಲಾಸ್ಟ್ವರೆಗೂ ನೋಡಿ. ಅದಕ್ಕೂ ಮುಂಚೆ ಒಂದು ಗುಡ್ ನ್ಯೂಸ್, ಆಗಸ್ಟ್ ಹದಿನೈದು ತಾರೀಕು ನಾನು ನಿಮಗೆ ಫ್ರೀಯಾಗಿ ಜಾತಕ ಹೇಳ್ತೀನಿ. ಎಸ್, ಆಗಸ್ಟ್ ಹದಿನೈದು ತಾರೀಕು ನಾನು ನಿಮಗೆ ಫ್ರೀಯಾಗಿ ಜಾತಕ ಹೇಳ್ತೀನಿ. ಆದರೆ ನೀವು ನನಗೆ ಒಂದು ಹೆಲ್ಪ್ ಮಾಡಬೇಕು. ಏನು ಹೆಲ್ಪ್ ಅಂದರೆ, Om Ganesha YouTube channel subscribe ಮಾಡ್ಕೊಳೋದೇ ನೀವು ನಾನು ಕೊಡೋ ದಕ್ಷಿಣ ಫೀಸ್ ಅಂತ ತಿಳ್ಕೊತೀನಿ. ಈ ಆಫರ್ ಬಗ್ಗೆ ತಿಳ್ಕೊಬೇಕಂದ್ರೆ ಲಾಸ್ಟ್ವರೆಗೂ ಮಿಸ್ ಮಾಡ್ದಿರಾ ಈ ವಿಡಿಯೋ ನೋಡಿ. ಓಕೆ, ಮೀನರಾಶಿಯವರು ಯಾವ ಫೀಲ್ಡಲ್ಲಿ ಜಾಬ್ ಮಾಡಬೇಕು? ನೀವು ಟೀಚಿಂಗ್ ಸಂಬಂಧಪಟ್ಟಲ್ಲಿ ಕೆಲಸ ಮಾಡಬೇಕು, ಟೀಚರಾಗಿ ಮಾಡಬೇಕು, ಮತ್ತು ಫಿಲಾಸಫರಾಗಿ ಕೆಲಸ ಮಾಡಬೇಕು. ನೀವು ಯೋಗ ಟೀಚರಾಗಿ ಮಾಡ್ಬೋದು, ಮತ್ತು ಅಸ್ಟ್ರಾಲಜರಾಗಿ ಕೆಲಸ ಮಾಡ್ಬೋದು, ರಿಲಿಜಿಯಸ್ ಸಂಬಂಧಪಟ್ಟಿದ್ದ ಕೆಲಸ ಮಾಡ್ಬೋದು, ನೀವು ದೇವಸ್ಥಾನದಲ್ಲಿ ಕೆಲಸ ಮಾಡ್ಬೋದು, ಮತ್ತು ಈ ಪ್ರೀಸ್ಟು ಆ ಥರ ಇದ್ದ ಕೆಲಸ ಮಾಡ್ಬೋದು, ಫಿಲಾಸಫರಾಗಿ ಕೆಲಸ ಮಾಡ್ಬೋದು, ಸ್ಕಾಲರ್ಶಿಪ್ ಸಂಬಂಧಪಟ್ಟಿದ್ದ ಕೆಲಸ ಮಾಡ್ಬೋದು, ಲಾಯರಲ್ಲಿ ಕೆಲಸ ಮಾಡ್ಬೋದು, ಜಡ್ಜಾಗಿ ಕೆಲಸ ಮಾಡ್ಬೋದು, ಬುಕ್ಕು ಪಬ್ಲಿಷರಾಗಿ ಕೆಲಸ ಮಾಡ್ಬೋದು, ಟ್ರಾವೆಲ್ ಏಜೆಂಟಾಗಿ ಕೆಲಸ ಮಾಡ್ಬೋದು, ಕ್ಯಾಶಿಯರಾಗಿ ಕೆಲಸ ಮಾಡ್ಬೋದು, ಇನ್ಸೂರೆನ್ಸ್ ಏಜೆಂಟಾಗಿ ಕೆಲಸ ಮಾಡ್ಬೋದು, ಡೈರೆಕ್ಟರಾಗಿ ಕೆಲಸ ಮಾಡ್ಬೋದು, ಮತ್ತು ಬಟ್ಟೆ ಅಂಗಡಿ ಸಂಬಂಧಪಟ್ಟಿದ್ದ ಕೆಲಸ ಮಾಡ್ಬೋದು, ರೈಟರಾಗಿ, ಕಂಟೆಂಟ್ ರೈಟರಾಗಿ, ಬ್ಲಾಗಿಂಗಲ್ಲಿ ಕೆಲಸ ಮಾಡ್ಬೋದು, ಇನ್ಸೂರೆನ್ಸ್ ಏಜೆಂಟಾಗಿ ಕೆಲಸ ಮಾಡ್ಬೋದು, ಡೈರೆಕ್ಟರಾಗಿ ಕೆಲಸ ಮಾಡ್ಬೋದು, ಇನ್ವೆಂಟರ್ಸಾಗಿ ಕೆಲಸ ಮಾಡ್ಬೋದು, ಅಡ್ವೈಸ್ ಮಾಡ್ತಾರಲ್ಲ ಯಾರಿಗಾದರೂ ಅಡ್ವೈಸ್ ಅದ್ರ ಸಂಬಂಧಪಟ್ಟಿದ್ದ ಕೆಲಸ ಮಾಡ್ಬೋದು, ಅಕೌಂಟೆಂಟಾಗಿ ಕೆಲಸ ಮಾಡ್ಬೋದು, ಆಡಿಟರಾಗಿ ಕೆಲಸ ಮಾಡ್ಬೋದು, ಮತ್ತು ಅಡ್ವರ್ಟೈಸ್ ಸಂಬಂಧಪಟ್ಟಿದ್ದಲ್ಲಿ ಕೆಲಸ ಮಾಡ್ಬೋದು. ಸೊ ಮೀನರಾಶಿಯವರು ಈ ಥರ ಫೀಲ್ಡಲ್ಲಿ ನೀವು ಕೆಲಸ ಮಾಡದೆ ನಿಮ್ಮ ಕೆರಿಯರ್, ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಓಕೆ, ಆಫರ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದಲ್ಲ, ಏನು ಆಫರ್ ಅಂದರೆ ಆಗಸ್ಟ್ ಹದಿನೈದು ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ನಾನು ನಿಮಗೆ ಫ್ರೀಯಾಗಿ ಜಾತಕ ಹೇಳ್ತೀನಿ. ಸೊ ನೀವು ಮಿಸ್ ಮಾಡ್ದಿರಾ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಫೋನ್ ಮಾಡಿ. ಆಗಸ್ಟ್ ಹದಿನೈದು ತಾರೀಕು ಒಂದಿನ ಮಾತ್ರ ಫೋನ್ ಮಾಡಿ ನಿಮ್ಮ ಜಾತಕನ ಫ್ರೀಯಾಗಿ ತಿಳ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.